Hi, good morning friends, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಸೂಪರ್ ಆಗಿದ್ದೀನಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ಆಜ್ಞಾ. ಈಗ ಟೈಮ್ ಬೆಳಿಗ್ಗೆ ಏಳು ಗಂಟೆ. ವಾಕಿಂಗ್ ಮುಗಿಸ್ಕೊಂಡು ಜಸ್ಟ್ ಮನೆಗೆ ಬಂದೆ. ಬಂದ ತಕ್ಷಣ ಸ್ವಲ್ಪ ಒಂದು ಎರಡು ನಿಮಿಷ ಗೇಟ್ ಹತ್ರ ನಿಂತ್ಕೊಂಡು ಒಂದು ಸಲ ಎಲ್ಲ ವೀಕ್ಷಣೆ ಮಾಡೋದು ನನ್ನ ಡೈಲಿ ರುಟೀನ್ ಇದು. ಯಾಕಂದರೆ ಶಾಂತವಾಗಿರುತ್ತೆ, ಕೂಲಾಗಿರ್ತದೆ, ಕೋಲ್ಡಾಗಿರುತ್ತೆ ಅಲ್ವಾ ವಾತಾವರಣ. ಈಗಂತೂ ಚಳಿಗಾಲದಲ್ಲಿ ತುಂಬ ಕೋಲ್ಡ್ ಕೋಲ್ಡ್ ವಾತಾವರಣ. ಸೊ ಇಷ್ಟು ಚೆನ್ನಾಗಿ ಮನಸ್ಸಿಗೆ ನೆಮ್ಮದಿ ನೀಡುತ್ತೆ ಈ ಬೆಳಗಿನ ವಾತಾವರಣ. ಇವತ್ತು ಬೇಗ ಬೇಗ ಕೆಲಸ ಮಾಡಿಕೊಂಡು ಒಂದು ಕಡೆ ಹೋಗೋದಿದೆ, ಹೇಳ್ತೇನೆ ನಿಮಗೆ. ನಾನು ಎಲ್ಲ ಮನೆ ಕೆಲಸ ಮುಗಿಸಿ, ಅಡುಗೆನೂ ಮುಗಿಸಿ, ಬಟ್ಟೆ ಒಂದು ಒಗಿಲಿಲ್ಲ, ಅದನ್ನ ಕೂಡ ಮಷಿನಿಗೆ ಹಾಕಿ ಅಂಕೋಲ ಹೊರಟೆ. ಇದು ಅಂಕೋಲ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ಕೊಂಡು, ಕುಮಟಾ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಿ ಅಂಕೋಲ ಬಸ್ಸಿಗೆ ಹೋಗ್ತಾ ಇದ್ದೀನಿ. ಈಗ ಅಂಕೋಲ ಬಂದು ಮುಟ್ಟಿದೆ. ನಮ್ಮ ಸಿಸ್ಟರ್ ಮನೆಗೆ ಸ್ವಲ್ಪ ಕೆಲಸ ಇತ್ತು. ನಾ ಬಂದಿದ್ದೆ ಒಂದು ಕೆಲಸಕ್ಕೆ, ಆಗಿದ್ದೆ ಇನ್ನೊಂದು, ಆದರೆ ಎರಡು ಕೆಲಸ ಮುಗೀತು. ತುಂಬ ಖುಷಿಯಾದ ದಿನ ಅಂತಲೇ ಹೇಳ್ಬೋದು ಇವತ್ತು. ಯಾಕಂದರೆ ನಮ್ಮ ಸಿಸ್ಟರ್ ಮನೆಗೆ ಬಂದಿದ್ದು ಒಂದು ಖುಷಿ. ಅದರಲ್ಲೂ ನನಗೆ ಬರ್ತಾ ಬರ್ತಾ ಹಾದಿ ದಾರಿಲೇ ಫೋನ್ ಮಾಡಿ ಹೇಳಿದ್ಲು ಅವಳು, ಇವತ್ತು ದೇವಸ್ಥಾನಕ್ಕೆ ಹೋಗೋದಿದೆ ಅಂಥೇಳಿ. ನೀನು ಬರ್ತೀಯಾ ಅಂತ ಕೇಳಿದ್ಲು, ನಾನು ಬರ್ತೇನೆ ಅಂತ ಹೇಳಿದೆ. ಇಲ್ಲ ಅಂದರೆ ನಾನು ನೀನು ಇಬ್ಬರು ಮನೇಲೇ ಇರೋಣ, ಅಡುಗೆ ಮಾಡಿದ್ದೇನೆ ಆಲ್ರೆಡಿ ಅಂತ ಹೇಳಿದ್ಲು. ಬಟ್ ಅಂಕೋಲ ದೇವಸ್ಥಾನಕ್ಕೆ ಹೋಗೋ ಚಾನ್ಸಸ್ ಯಾರಾದರೂ ಮಿಸ್ ಮಾಡ್ಕೊಳ್ತಾರಾ ಅಲ್ವಾ? ಹಾಗಾಗಿ ನಾನು ಬಂದರೂ ಕೂಡ ಇವರು ರೆಡಿ ಆಗಿರಲಿಲ್ಲ ಇನ್ನೂ, ಈಗ ರೆಡಿ ಆಗ್ತಾ ಇದ್ದಾರೆ. ಇವತ್ತು ಆರ್ಯದುರ್ಗ ದೇವಸ್ಥಾನದಲ್ಲಿ ನವಚಂಡಿ ಅಂತೆ, ಚಂಡಿಕಾ ಹೋಮ. ಸೊ ನನ್ನ ಅದೃಷ್ಟ ಹೇಗಿದೆ ನೋಡಿ, ನಾನು ಇವತ್ತೇ ಬರಬೇಕು, ಇವತ್ತೇ ದೇವಸ್ಥಾನಕ್ಕೆ ಹೋಗಬೇಕಂತ ಇತ್ತು. ಸೊ ಎಲ್ಲರೂ ಸೇರಿ ಅವ್ರ ಮನೆಯವರು, ನಾವು, ನಾನು ಮತ್ತು ಅವರ ಸಣ್ಣ ಅತ್ತೆ, ಅವರು ನಮ್ಮ ಸಿಸ್ಟರ್ ಮಗಳು, ಅವ್ರ ಅತ್ತೆ ಎಲ್ಲ ಸೇರಿ ವಾಕೇಬಲ್ ಡಿಸ್ಟೆನ್ಸು ಆ ದೇವಸ್ಥಾನ. ಸೊ ಹಾಗಾಗಿ ನಡ್ಕೊಂಡೇ ಹೋದ್ವಿ. ತುಂಬ ಬಿಸಿಲಿತ್ತು ಬೇರೆ, ನಾವು ಬರುವಷ್ಟರಲ್ಲಿ ಲೇಟ್ ಆಗೋಯಿತು, ಆರತಿ ಕೂಡ ಆಗೋಗಿತ್ತು. ಸೊ ನಾವು ನೋಡಿ ದೇವಿಯ ದರ್ಶನ ಪಡೀರಿ ಎಲ್ಲ, ಆರ್ಯದುರ್ಗ ದೇವಸ್ಥಾನ ಅಂಕೋಲ. ಸೊ ನಾವೆಲ್ಲ ತೀರ್ಥ ಪ್ರಸಾದನ ಕೂಡ ತಗೊಂಡ್ವಿ. ನೋಡಿ ವಾತಾವರಣಕ್ಕೆ ಬಂದರೆ ಎಷ್ಟು ಪಾಸಿಟಿವ್ ವೈಬ್ ಅಲ್ವಾ, ಖುಷಿ ಖುಷಿ ಆಯಿತು ದಿನ. ಹಾಗೆಯೇ ತೀರ್ಥ ಪ್ರಸಾದ ಕೊಡಲಿಕ್ಕೂ ಕೂಡ ಕ್ಯೂ ಇತ್ತು, ಕ್ಯೂದಲ್ಲಿ ನಿಂತ್ಕೊಂಡ್ವಿ. ತೀರ್ಥ ಪ್ರಸಾದನ ಕೂಡ ತಗೊಂಡು ಈಗ ಊಟಕ್ಕೆ ಹೋಗ್ತಾ ಇದ್ದಾರೆ ಎಲ್ಲ ಜನ. ಸೊ ನಾವು ಕೂಡ ಊಟಕ್ಕೆ ಹೋಗ್ತೇವೆ.
ಇಲ್ಲಿ ಟೇಬಲ್ ಕೂಡ ಕುರ್ಚಿ ಎಲ್ಲ ಹಾಕಿದ್ರು, ಬಟ್ ಕುತ್ಕೊಳ್ಳೋ ಸಿಸ್ಟಮು ಇತ್ತು ಊಟಕ್ಕೆ, ಬಫೆ ಸಿಸ್ಟಮು ಇತ್ತು. ನಮಗೆ ಆಲ್ರೆಡಿ ಲೇಟ್ ಆಗಿದೆ ಅಂತ ಹೇಳಿ ನಾವು ಬಫೆಗೆ ಹೋದ್ವಿ.
ಇಲ್ಲೂ ಕ್ಯೂ ಇತ್ತು, ಸ್ವಲ್ಪ ನಿಂತ್ಕೊಂಡ್ವಿ ಕ್ಯೂದಲ್ಲಿ. ಭಾಳ ಜನ ಏನಿರಲಿಲ್ಲ ನೋಡಿ. ಆರ್ಯದುರ್ಗ ದೇವಸ್ಥಾನದ ಅನ್ನಪ್ರಸಾದ. ನಾವು ಎಷ್ಟೇ ಹೋಟೆಲಲ್ಲಿ ಊಟ ಮಾಡಲಿ, ಮನೇಲಿ ಎಷ್ಟೇ ಚೆನ್ನಾಗಿ ಊಟ ಮಾಡಲಿ, ಬಟ್ ಈ ದೇವಿ ಪ್ರಸಾದದ ಊಟದ ಮುಂದೆ ಏನೂ ಅಲ್ಲ ಅಲ್ವಾ? ಇದರ ರುಚಿನೇ ಬೇರೆ. ಅದು ದೇವಸ್ಥಾನದ ಊಟ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರು ಅನ್ನ, ಒಂದು ಸಾ ಇದು ಅದು ಪಲ್ಯ ಹಾಕಿದ್ರೂ ಸಾಕು, ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈ ದೇವಸ್ಥಾನಕ್ಕೆ ನಾನು ನವರಾತ್ರಿಲಿ ಬಂದಿದ್ದೆ. ಈ ವಿಡಿಯೋ ಇಲ್ಲಿ ಈ ದೇವಸ್ಥಾನದ ವಿಡಿಯೋ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ, ಆರ್ಯದುರ್ಗ ದೇವಸ್ಥಾನದ ವಿಡಿಯೋ ಕೂಡ. ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡ್ವಿ. ಎಷ್ಟೇ ಹೊತ್ಕೊಂಡು ಕೂತ್ಕೊಂಡ್ರೂ ದೇವಸ್ಥಾನದಲ್ಲಿ ಬೇಜಾರಂತ ಆಗೋದಿಲ್ಲ. ಹಾಗೆ ಮತ್ತೆ ಲೇಟಾಗುತ್ತೆ ಅಂಥೇಳಿ ವಾಪಸ್ಸು ಮನೆಗೆ ಬಂದ್ವಿ. ಮನೆಗೆ ಬರುವಾಗ ಒಂದು ಅಲ್ಲೇ ಇದು ಚೆನ್ನಾಗಿತ್ತಲ್ವ ಕ್ಲ ಇದು ಸೀನೆಲ್ಲ, ಗಿಡ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಸೀನ್ ಮಾತ್ರ. ನಾವು ಹಾಗೆ ಒಂದೆರಡು ರೀಲ್ಸ್ ಕೂಡ ಮಾಡಿದ್ವಿ. ಆಮೇಲೆ ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು. ಕೆಲಸ ಏನಂದರೆ ಏನಿಲ್ಲ, ನಾವು ನಾನು ಇಲ್ಲೇ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸೋದು ಅಂಕೋಲಾದಲ್ಲಿ. ನಮ್ಮ ಸಿಸ್ಟರ್ ಎಲ್ಲೋ ಹೊಲಿಸ್ತಾರೆ, ಅಲ್ಲೇ ಸ್ಟಿಚ್ ಮಾಡಿಸೋದು. ಹಾಗಾಗಿ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಬಂದಿದ್ದೆ ನಾನಿವತ್ತು. ಹಾಗೆ ಕಾಮತ್ ಪ್ಲಸ್ಸಿಗೆ ಬಂದ್ವಿ ಇಲ್ಲೇ. ನಾನು ಬೇಡ ಮನೆಗೆ ಹೋಗ್ತೇನೆ ಅಂತ ಹೇಳಿದ್ರು. ನಮ್ಮ ಸಿಸ್ಟರ್ ಬೇಡ ಇಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿದ್ಲು. ಹಾಗೆ ಪಾನಿ ಇದು ಪಾವ್ ಭಾಜಿ ತಿಂದ್ವಿ, ಸಖತ್ತಾಗಿತ್ತು ಮಾತ್ರ. ನಾವು ಯಾವಾಗಲೂ ದೇವಸ್ಥಾನ ಗೋವಾ ಹೋಗಲಿ ಅಥವಾ ಕಾರವಾರ ಹೋಗಲಿ ಅಥವಾ ಅಂಕೋಲ ಬರಲಿ, ಈ ಕಾಮತ್ ಪ್ಲಸ್ಸಿಗೆ ಬರೋದು. ಹಾಗೆ ತಿಂಡಿಯೆಲ್ಲ ತಿಂದು ಆಮೇಲೆ ಅಂಕೋಲ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದು ನಾನು ನನ್ನ ಬಸ್ ರೆಡಿ ಇತ್ತು. ಬಸ್ ಹತ್ಕೊಂಡು ಡೈರೆಕ್ಟಾಗಿ ನಮ್ಮೂರಿಗೆ ಬಂದೆ, ನಮ್ಮ ಮನೆಗೆ ಬಂದೆ. ನಮ್ಮ ತಂಗಿ ನಮ್ಮ ಅನಘನ ಸಲುವಾಗಿ ಒಂದು ಡೈರಿ ಮಿಲ್ಕ್ ತಂದಿದ್ಲು. ನೋಡಿ ಅವಳು ಆ್ಯಕ್ಷನ್ ಹೇಗಿರುತ್ತೆ, ರಿಯಾಕ್ಷನ್ ಹೇಗಿರುತ್ತೆ ನೋಡಿ ಅವಳದು. ಅಂದೆ ನಾನು ಏನೂ ತರಲಿಲ್ಲ ಅಂತ ಹೇಳಿದೆ ಮೊದಲು. ಆಮೇಲೆ ವಿಡಿಯೋಸೆಲ್ಲ ಆದರೆ ಅವಳು ಇಷ್ಟೇ ಎಕ್ಸ್ಪ್ರೆಷನ್ ಅವಳದು, ಇಲ್ಲಾಂದರೆ ತುಂಬ ಹಾರಾಡ್ತಿದ್ಲು.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಈಗ ಇವತ್ತು ಅನ್ನೋದಕ್ಕಿಂತ ಈಗ ಸಂಜೆ ಇದು ನೋಡಿ ಮೊಳಕೆ ತರಿಸಿದ ಕಾಳಿದೆ. ಅದು ಬೆಳಿಗ್ಗೆ ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದೆ ನಾನು. ಅದನ್ನ ಈಗ ನೈಟು ಊಟಕ್ಕೆ ಏನೂ ಮಾಡೋದಿಲ್ಲ, ಇದನ್ನೇ ತಿಂದರೆ ಆಯಿತು ಅಂತೇಳಿ ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ. ಹಾಗೇ ತಿನ್ನೋದಕ್ಕಿಂತ ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬೇರೆ ಆಗಿರುತ್ತಲ್ವ, ಸೊ ಹಾಗಾಗಿ ಅಷ್ಟೇ ಈಗ ಒಗ್ಗರಣೆ ಹಾಕ್ತಾ ಇರ್ತೇನೆ ನಾನು ಇದನ್ನು. ಹೆಸರು ಪಚ್ಚ ಹೆಸರು ಕಾಳಿನ ಒಂದು ಪಲ್ಯ ಅಂತ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ, ಈ ಈಸಿಯಾಗಿ ಮಾಡ್ಕೊಳ್ಬೋದು ಇದನ್ನ. ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ, ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ.
Recipe share.
ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೇನೆ, ನೀವು ಶಾರ್ಟ್ಸಲ್ಲಿ ನೋಡ್ಬೋದು. ಎರಡು ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಚಿಕ್ಕ ಟೊಮೆಟೊ, ನೈಟ್ ಹೆವಿ ಬೇಡ ಅಂಥೇಳಿ ಇನ್ನೇನು ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಬೆಳಿಗ್ಗೆ ಅಡುಗೆ ಮಾಡಿಟ್ಟು ಹೋಗಿದ್ದೆ. ಹಾಗಲಕಾಯಿ ಮಾವಿನಕಾಯಿ ಸಾರು, ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡಿಟ್ಟು ಹೋಗಿದ್ದೆ. ಈಗ ಮತ್ತೇನೂ ಮಾಡೋದಿಲ್ಲ. ಈ ಹೆಸರು ಕಾಳು ಒಂದಿದೆಯಲ್ವ, ಅದು ಮೊಳಕೆ ತರಿಸಿದ್ದು, ಅದನ್ನ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಇದು ಫ್ರೈ ಆದಮೇಲೆ ಈ ಮೊಳಕೆ ತರಿಸಿದ ಕಾಳನ್ನು ಹಾಕೋದು, ಸ್ವಲ್ಪ ಉಪ್ಪು ಹಾಕೋದು, ಆಮೇಲೆ ಬೇಕಿದ್ದರೆ ಸೌತೆಕಾಯಿ ಮತ್ತು ಕ್ಯಾರೆಟನ್ನು ತುರಿದು ಕೂಡ ಹಾಕೋಬೋದು. ಇದು ನಮ್ಮ ರಾತ್ರಿ ಡಿನ್ನರಿಗೆ ಸ್ಪೆಷಲ್ ಅಲ್ವಾ.
ಬೆಳಿಗ್ಗೆನೇ ಹೋಗಿದ್ನಲ್ವ, ಸೊ ತುಂಬ ಅಂದರೆ ತುಂಬ ತಲೆನೋವು ಬರ್ತಾ ಇತ್ತು ನನಗೆ. ಯಾವಾಗ ಮನೆಗೆ ಬಂದು ತಲೆಗೆ ಆಯಿಲ್ ಹಾಕಿ ಮಸಾಜ್ ಮಾಡ್ಕೊಳ್ತೇನೆ ಅನಿಸಿತ್ತು. ಎಲ್ಲಾದರೂ ಬಸ್ಸಿಗೆ ಹೋದರೆ ಯಾವಾಗಲೂ ಹಾಗೇ ಆಗುತ್ತೆ. ಅದು ಅಂಕೋಲ ಅಲ್ವಾ, ಬಿಸಿಲಲ್ಲೆಲ್ಲ ಹೋದ್ವಿ ದೇವಸ್ಥಾನಕ್ಕೆಲ್ಲ. ನಾವು ಅಂದರೆ ಆಟೋನೂ ಇಲ್ಲ ಅಲ್ಲಿ, ವಾಕೇಬಲ್ ಡಿಸ್ಟೆನ್ಸ್ ಅಂದರೆ ನಾವು ರೋಡಿಂದ ಹೋಗಿಲ್ಲ, ಅಂದರೆ ಒಳಗಡೆ ಅವರು ಒಂದು ಅವ್ರದ್ದು ಒಂದು ರೋಡಿದೆ, ಆ ರೋಡಿಂದಲೇ ದೇವಸ್ಥಾನಕ್ಕೆ ಹೋದ್ವಿ. ಒಂದು ಅವ್ರ ಮನೆಯಿಂದ ಫೈವ್ ಮಿನಿಟ್ಸ್ ಅಷ್ಟೇ. ಸೊ ಹಾಗಾಗಿ ಮನೆಗೆ ಬರೋ ತನಕ ನನಗೆ ತಲೆನೋವು ಬಂದೋಯಿತು. ಹಾಗಾಗಿ ತಲೆಗೆ ಎಣ್ಣೆಲ್ಲ ಹಾಕೊಂಡು ಮಸಾಜ್ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಅಲ್ಲ, ಅದಕ್ಕಿಂತ ನೆಕ್ಸ್ಟ್ ಡೇ. ಅಂದರೆ ನಾನು ರವಿವಾರ ಯಾವುದು ವ್ಲಾಗ್ ಮಾಡಿಲ್ಲ, ಯಾಕಂದರೆ ಶಿವರಾತ್ರಿ ಇತ್ತಲ್ವ. ಶಿವರಾತ್ರಿ ದಿನ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಚೆನ್ನಾಗಿ ಸೆಲೆಬ್ರೇಷನ್ ಮಾಡಬೇಕು ಹಬ್ಬನ ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ರಿಗೂ ಶಿವರಾತ್ರಿ ಹಬ್ಬ ಆದರೆ ನಮ್ಮೂರಿನ ಜನರಿಗೆ ಮಾತ್ರ ಒಂದು, ಅದು ನಮ್ಮ ಕೇರಿ ಜನರಿಗೆ ಮಾತ್ರ ತುಂಬ ಸಂಕಟ ದಿನ ಆಯಿತು. ಯಾಕಂದರೆ ನಮಗೆ ಅತಿ ಹತ್ತಿರದವರಾದವರು ಒಬ್ಬರು ರೋಡ್ ಆ್ಯಕ್ಸಿಡೆಂಟಲ್ಲಿ ತೀರಿ ಹೋದರು, ಅವ್ರು ನಮ್ಮ ಪಕ್ಕದ ಮನೆಯವರೇ. ಸೊ ಹಾಗಾಗಿ ನಮಗೆ ತುಂಬ ಕಷ್ಟ ಆಯಿತು ಆ ದಿನವನ್ನು ಕಳೀಲಿಕ್ಕೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಒಳ್ಳೆ ಮನುಷ್ಯರಾಗಿದ್ದರು ಪಾಪ, ನಮಗಂತೂ ತುಂಬ ಹತ್ತಿರದವರೇ ಆಗಿದ್ದರು. ಸೊ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು ಆ ದಿನ ತೆಗೀಲಿಕ್ಕೆ. ಏನು ಮಾಡೋದು, ದಿನ ಕಳೀಬೇಕಲ್ವ. ಸೊ ಅವರು ಮನೆಯವರಿಗೆ ಆ ದುಃಖನ ಭರಿಸುವಂಥ ಶಕ್ತಿ ಆ ದೇವರು ನೀಡಲಿ, ಆ ಶಿವನೇ ಅವರಿಗೆ ಆ ಶಕ್ತಿನ ಕೊಡಬೇಕು ಅಂತ ಹೇಳಿ ನಾನು ದೇವ್ರ ಹತ್ರ ಕೇಳ್ಕೊಳ್ತೇನೆ ಅಷ್ಟೇ. ಮತ್ತು ನಮ್ಮಿಂದ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಲ್ವಾ. ಸೊ ಹಾಗಾಗಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತು ಇದು ಮಂಡೇ. ಈಗ ನಾನು ಹಲಸಿನಕಾಯಿ ತಂದಿದ್ದಿತ್ತು. ಹಲಸಿನಕಾಯಿ ಅಂದರೆ ಹಲಸಿನ ಹಣ್ಣಾಗತ್ತಲ್ವ, ಅದ್ರ ಕಾಯಿ, ಆ ಹಲಸಿನಕಾಯಿಯ ಸಾಂಬಾರು ಮಾಡೋಣ ಅಂಥೇಳಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅಲಸಂದೆ ಕಾಳು ಹಾಕಿ ಸಾಂಬಾರು ಮಾಡೋಣ ಅಂಥೇಳಿ, ಪಲ್ಯ ಥರ ಗೊ ಅಂದರೆ ದಪ್ಪದ ದಪ್ಪ ಸಾಂಬಾರು ಥರ ಮಾಡೋದು ಅಂಥೇಳಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಟಿದ್ದಾರೆ ನಮ್ಮತ್ತೆ. ಹಾಗೆ ಬೀನ್ಸ್ ಪಲ್ಯನೂ ಕೂಡ ಮಾಡಲಿಕ್ಕೆ ಒಂದು ಕಡೆ ಇಟ್ಕೊಂಡೆ.
ಬೀನ್ಸ್ ಪಲ್ಯಗೆ ಸಾಸಿವೆ ಮತ್ತು ಹಸಿಮೆಣಸು ಎಷ್ಟನ್ನೇ ಫ್ರೈ ಮಾಡಿ ಆಮೇಲೆ ಬೀನ್ಸ್ ಹಾಕಿದ್ದಾಯಿತು. ಬೀನ್ಸಿಗೆ ಬಟಾಟೆನೂ ಕೂಡ, ಬಟಾಟೆ ಅಂದರೆ ಆಲೂಗಡ್ಡೆ, ನಾವು ಈ ಕಡೆ ಬಟಾಟೆ ಅಂತೇವೆ ನಮ್ಮ ಕಡೆ, ಆಲೂಗಡ್ಡೆನೂ ಕೂಡ ಹಾಕ್ಕೊಂಡ್ರೆ ಅದು ಕಾಂಬಿನೇಷನ್ ಯಾವಾಗಲೂ ಬಟಾಟೆ ಬೀನ್ಸ್ ಪಲ್ಯ ನಮ್ಮ ಕಡೆ ಯಾವಾಗಲೂ ಇದೇ ಕಾಂಬಿನೇಷನ್ನು. ಸೊ ಹಾಗಾಗಿ ಈ ಪಲ್ಯ ಮಾಡೋಣ ಅಂಥೇಳಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಫ್ರಿಜ್ಜೆಲ್ಲ ಒರೆಸ್ಕೊಂಡೆ, ಅಂದರೆ ಡೀಪ್ ಕ್ಲೀನ್ ಮಾಡಿಲ್ಲ ಯಾವಾಗಲೂ, ಆದರೂ ಒಂದು ಸಲ ಮಾಡಿ ನಿಮ್ಗೆ ಹೇಳ್ತಾ ಇದ್ದೇನೆ ನಾನು ಯಾವಾಗಲೂ ಅಪರೂಪಕ್ಕೆ ಮಾಡೋದಂತ ಹೇಳಿ ಡೀಪ್ ಕ್ಲೀನ್. ಈಗ ಅಲಸಂದೆ ಕಾಳು ಮೊದಲೇ ಇಟ್ಟಿದ್ದೆ ಕುಕ್ಕರಲ್ಲಿ, ಅದು ಕೂಡ ಬೆಂತು. ಈಗ ಈ ಹಲಸಿನಕಾಯಿ ಹಾಕ್ತಾ ಇದ್ದೇನೆ ನೋಡಿ. ಅಂದರೆ ಅಲಸಂದೆ ಕಾಳು ಮತ್ತು ಎರಡು ಇದು ಒಟ್ಟಿಗೆ ಹಾಕಿದ್ರೆ ಅಲಸಂದೆ ಕಾಯಿ ಬೇಗ ಬೇಳುದಿ ಬೇಯೋದಿಲ್ಲ, ಮತ್ತು ಈ ಹಲಸಿನಕಾಯಿ ಬೇಗ ಬೆಂದು ಬಿಡುತ್ತೆ ಅಂತ ಹೇಳಿ ಅದು ಸಪ್ರೇಟ್ ಸಪ್ರೇಟ್ ಆಗಿ ಹಾಕೋದು. ಹಾಗೆ ಗ್ರೋಸರೀಸ್ ಇಡೋ ಕಪಾಟ್ ಕೂಡ ಕ್ಲೀನ್ ಮಾಡಿಕೊಂಡೆ. ಇದು ನನ್ನ ಡೈಲಿ ರೂಟೀನ್, ನಿಮ್ಗೆ ಗೊತ್ತಿದೆ. ನೋಡೋಣ ಈ ರೀ ಈ ದಿನ ಹೇಗೆಲ್ಲ ನಡೆಯುತ್ತೆ ಅಂತ ಹೇಳಿ. ಪಲ್ಯ ಕೂಡ ಆಗ್ತಾ ಬಂತು, ಬೀನ್ಸ್ ಕೂಡ ಬೆಂದಿತ್ತು. ಹಾಗಾಗಿ ಉಪ್ಪು ಮತ್ತು ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಒಂದು ಸಲ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಇಡಬೇಕು, ಯಾಕಂದರೆ ಕಾಯಿ ತುರಿ ಹಾಕಿರ್ತೇವಲ್ಲ ಹಾಳಾಗಬಾರ್ದು ಹೇಳಿ. ಇಲ್ಲಿ ಅಲಸಂದೆ ಕಾಳು ಬೆಂದಿತ್ತು ಮತ್ತು ಹಲಸಿನಕಾಯಿ ಕೂಡ ಬೆಂದಿತ್ತು ನೋಡಿ. ಎರಡನ್ನೂ ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಇಟ್ಕೊಂಡೆ. ಒಂದು ಎರಡು ನಿಮಿಷ ಅದನ್ನ ಹಾಗೆ ಇಟ್ಕೊಂಡೆ, ಯಾಕಂದರೆ ಉಪ್ಪು ಎಲ್ಲ ಸರಿಯಾಗಿ ಆಗಲಿ ಅಂಥೇಳಿ. ಹಾಗೆ ಮಸಾಲೆ ಕೂಡ ರುಬ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೊಂಡೆ. ಈ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನ ಸೈಡ್ ಡಿಶ್ ಆಗಿ ಕೂಡ ನೀವು ಉಪಯೋಗಿಸಬಹುದು, ಅಥವಾ ನಾವು ಅನ್ನಕ್ಕೆ ಕಲಿಸ್ಕೊಂಡೇ ಕಲಿಸ್ಲಿಕ್ಕೆ ಉಪಯೋಗಿಸ್ತೀವಿ. ಹಾಗೆ ಟೈಮಿಗೆ ಹನ್ನೆರಡು ಗಂಟೆ. ನಾನು ಸ್ವಲ್ಪ ಸಣ್ಣ ಕಲ್ಲಂಗಡಿ ಹಣ್ಣು ಇತ್ತು, ಅದಕ್ಕೆ ಸ್ವಲ್ಪ ತಿಂದೆ, ನನಗೆ ಹೆಚ್ಚು ತಿಂದರೆ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪನೇ ತಿಂದೆ ನಾನು. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟೆ, ಸಾಸಿವೆ ಹಿಂಗು ಒಗ್ಗರಣೆ ಹಾಕಿ. ನೋಡಿ ಸಾಂಬಾರು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ಅನ್ನಕ್ಕೆ ಕುಕ್ಕರ್ ಇಟ್ಟಿದ್ನಲ್ವ, ಅನ್ನ ಕೂಡ ಆಯಿತು, ಅದನ್ನು ಕೂಡ ಈಗ ಬಾಗಿಸ್ಕೊಳ್ಬೇಕು. ದಿನೇ ದಿನ ಇದೇ ರೂಟೀನ್, ಸೇಮ್ ರೂಟೀನ್, ಏನು ಚೇಂಜಸ್ ಇಲ್ಲ. ಎಲ್ಲಾದರೂ ಹೊರಗಡೆ ಹೋಗೋದಿದ್ರೆ ಮಾತ್ರ ಅದೇ ಚೇಂಜಸ್, ಬಿಟ್ಟರೆ ಉಳಿದಿದ್ದನ್ನ ಏನು ಚೇಂಜಸ್ ಇಲ್ಲ. ನೋಡಿ ಸಲಾಡು ಇವತ್ತಿನ ಊಟಕ್ಕೆ ನೋಡಿ, ನಿನ್ನೆ ಸ್ವಲ್ಪ ಟೊಮೆಟೊ ಸಾರಿತ್ತು, ಬೀನ್ಸ್ ಪಲ್ಯ, ಸ್ವಲ್ಪ ತುಪ್ಪ ಮತ್ತು ಹಲಸಿನಕಾಯಿ ಪಲ್ಯ. ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ತೊಳೆದು ಕಿಚನ್ ಕಟ್ಟೆನ ಕ್ಲೀನಾಗಿ ಒರೆಸ್ಕೊಳ್ತೇನೆ ಒಂದು ಸಲ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೇನೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಬಾಯ್.